ಇವತ್ ಬಂದಿ ಬಿಕಾಸ್ ಆಫ್ ರಘು ಅವನ ಅಮ್ಮ ಅಮ್ಮ ಇದಂದು ಎರಡನೇದು ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ದೃಶ್ಯ ಏನಕ್ಕೆ ಅಂದ್ರೆ ಆರ್ ಪಿ ಸರ್ದು ಆರ್ ಪಿ ಸರ್ ಓಕೆ ಈ ನನ್ ನನ್ಗೆ ನನ್ಗೆಲ್ಲ ಎಕ್ಸ್ಕ್ಯೂಸ್ ಮೇ ಅಂದ್ರೆ ಏನೋ ಹುಟ್ಟು ಅಂತೀವಲ್ಲ ಬರ್ತ್ ಬರ್ತಂತೆಲ್ಲ ಅದೊಂದು ಕೊಟ್ಟಿದ್ದು ನಮ್ಗೆ ನಿಜವಾಗ್ಲಿ ಥ್ಯಾಂಕ್ ಯು ಆರ್ ಪಿ ಜಿ ನಿಮ್ ಸಾಂಗ್ ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತಾ ಇದ್ದೀನಿ ನಾನು ಸಾಂಗ್ ಎಲ್ಲ ಕೇಳಿದ್ದೀನಿ ಇಟ್ಸ್ ಅಮೇಸಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದ್ದೀನಿ ನಾನು ಅದ್ಭುತವಾದ ಸಾಂಗ್ ಇದೆ ನಾನು ಅದನ್ನೇ ಹೇಳ್ದೆ ನಮ್ಗೆ ಅದು ಫಸ್ಟ್ ಈ ಸಾಂಗ್ ನ ಬಿಟ್ಬಿಡು ಅಂಡ್ ಅದ್ರ ಆಡಿಯನ್ಸ್ ಇಮೇಜ್ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವ್ದು ಥಿಂಕ್ ಮಾಡ್ಬೋಣ ಅಂತ ಆರ್ ಪಿ ಜಿ ಬ್ಯೂಟಿಫುಲ್ ಸಾಂಗ್ ಅಂಡ್ ದೆನ್ ಥ್ಯಾಂಕ್ ಯು ಸೋ ಮಚ್ ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗ್ ಅಂಡ್ ನಾನು ಮತ್ತು ಗುಂಡ ನಾನು ಯಾವಾಗ ಅವ್ನ್ ಹೇಳಿದ್ದೆ ಹೇಳ್ತಿದ್ದೆ ಅಲ್ಲ ನಾಯಿ ತಾಯಿ ಎರಡಿದ್ದಾರ ತುಂಬಾ ನೀತ್ತು ಸೊ ಅದನ್ನ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ ತಾಯಿನ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗ ಪುರಾಣದಿಂದ ತಗೊ ಎರಡು ಕೈ ಬಿಡಲ್ಲ ಸೊ ಅವ್ನ್ಗೆ ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸು ಮಾಡಿದ್ಯಾ ನೀನೇನೋ ನಮ್ಮ ಇಟ್ಟು ನಾವು ಸಿನಿಮಾ ಮಾಡ್ತೀವಿ ನೀನು ನಾಯಿ ನಾಯಿಟ್ಕೊಂಡು ಮಾಡ್ತಿದೆಯಲ್ಲ ಕಾಸ್ ಮಾಡ್ಬಿಡ್ತಾ ಇದೀಯ ಅಂತ ಸೊ ಆಲ್ ದ ವೆರಿ ಬೆಸ್ಟ್ ಅಂಡ್ ದ ಬ್ಯೂಟಿಫುಲ್ ಸಾಂಗ್

ಅಂದ್ರೆ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ಲರಿಗೂ ಗೊತ್ತು ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟ್ ಇದು ಮಕ್ಕಳ ಹಾಡು ಅದನ್ನ ನೀವು ರಿಲೀಸ್ ಒಂದು ಇದು ಎಲ್ಲಾರು ಕೇಳೋಂತ ಹಾಡು ಮಕ್ಕಳು ಮಕ್ಳು ಮಕ್ಳಂತಿಲ್ಲ ಯಾಕಂದ್ರೆ ಟ್ಯೂನ್ ಹೆಂಗ್ ಆರ್ಪೀಸ್ ಅನ್ನೋದು ವಾಯ್ಸ್ ಇದೆಯಲ್ಲ ಈಗ ನೋಡ್ತಾ ಇದ್ದೀನಿ ನಾನು ಇದನ್ನ ಯಾವ್ದು ಕಂಪೋಸಿಂಗ್ ವಾಯ್ಸ್ ಸ್ವಲ್ಪ ಲೈಕ್ ಮಚ್ ಹೇಟ್ ಗಳಿದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ ಆಂಟ್ ಆಗುತ್ತೆ ತುಂಬಾ ಹಾಂಟ್ ಆಂಟ್ ಆಗುತ್ತೆ ಸೊ ಆ ಒಂದು ವಾಯ್ಸ್ ಮತ್ತೆ ರಾಗಗಳೇ ಹಂಗೆ ಅವ್ರ ಹೆಲ್ಸ ನಮ್ಮ ನಮ್ಮ ನನ್ನ ಅವ್ರೊಟ್ಟು ನಾನು ಕೆಲಸ ಮಾಡಿದ್ರೆ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ ಸೊ ಆತರ ಎನಿವೆ ಸೊ ಇವತ್ತು ಖುಷಿ ಅಪ್ಪಿ ಸರ್ ಸಾಂಗ್ ಅಥವಾ ನಾನು ಮತ್ತು ಗುಂಡ ನಾವ್ ಐದು ಅಪ್ಪಿ ಸರ್ಲಿ ಮಾಡ್ತೀವಿ ಅಂತ ಅಂಡ್ ಆಲ್ ದ ವೆರಿ ಬೆಸ್ಟ್ ಸಾಂಗ್ ಗೆ ಒಳ್ಳೇದಾಗ್ಲಿ ನಾನು ಮತ್ತು ಗುಂಡ ಪಾರ್ಟ್ ಒನ್ ನೋಡಿದ್ಮೇಲೆ ಅಯ್ಯೋ ಈ ತರದ ಸಿನಿಮಾಗಳು ನಾವು ಮಾಡಲ್ವಲ್ಲಪ್ಪ ನಮ್ಗೆ ಆ ತರ ಅವಕಾಶ ಬರಲ್ವಲ್ಲಪ್ಪ ಅಂತ ಅನ್ಕೊಂಡ್ವಿ ಬಟ್ ಅವ್ರು ಕಾಲ್ ಮಾಡಿ ಈ ಪಾತ್ರ ಇದೆ ಮಾಡ್ತೀರಾ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು ಆಮೇಲೆ ನಮ್ ಎಲ್ರಿಗಿಂತ ಈಗ ಒಬ್ಬ ಆರ್ಟಿಸ್ಟ್ ಇನ್ನೊಬ್ಬ ಸಪೋರ್ಟ್ ಮಾಡೋದ್ ಇಟ್ಸ್ ವೆರಿ ಕಾಮನ್ ಈಗ ಇಂಡಸ್ಟ್ರಿಯಲ್ಲಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದ ಪಾಪ ನಾವ್ ಎಸ್ತಿ ರಿಟೇಕ್ ತಗೊಂಡ್ರು ಅಷ್ಟೇ ಎನರ್ಜಿ ಕೊಟ್ಟು ಆಕ್ಟ್ ಮಾಡ್ತಿದ್ದ ಅವನು ತುಂಬಾ ಖುಷಿ ಆಗ್ತಿತ್ತು ಅಂಡ್ ಆರ್ ಬ್ಲೆಸ್ಡ್ ಆ ತರ ತುಂಬಾ ನಿಯತ್ತಿರೋ ಪ್ರಾಣಿ ಜೊತೆಗೆ ನಾವು ಒಂದಷ್ಟು ಎಮೋಷನ್ಸ್ ಗಳನ್ನ ಹಂಚ್ಕೊಂಡ್ವಿ ಆಮೇಲೆ ಲಿಟ್ರಲಿ ಅಹ್ ನಾಯಿಗಳನ್ನ ನೋಡ್ಕೊಳ್ಳೋ ಅಷ್ಟು ಸುಲಭ ಅಲ್ಲ ಅವು ನಮ್ಮ ಎಮೋಷನ್ಸ್ಗೆ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಡಿ ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆ್ಯಕ್ಚುಲಿ ಅವ್ನ್ ಬಗ್ಗೆ ಅವನ್ ಸಪೋರ್ಟ್ ಮಾಡದ ಅಷ್ಟೇ ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನು ಇಲ್ಲ ಅವನ್ ಸಪೋರ್ಟ್ ಮಾಡದ ಅವನ್ ಹೆಂಗೆ ನಾನ್ ಇರ್ತೀನಿ ನೋಡಿ ನೀವ್ ಹೆಂಗಾಗತ್ತೆ ಅನ್ನೋ ತರ ಅವ್ನ ಆಪ್ಷನ್ಸ್ ಗಳು ಕೊಡ್ತಾ ಇದ್ದ ಹ್ಯಾಟ್ಸ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದಕ್ಕಾಗಿ ಅಂಡ್ ಜೀವನ ಲೈಕ್ ಲಿಟ್ರಲಿ ನನ್ಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ ಬರುತ್ತೆ ಅವಾಗ ಅಂದ್ರೆ ಸುಮ್ನೆ ಇವ್ ತರ್ಲೆ ಬಡಿ ತರ್ಲೆ ಬಡಿಮಗನ್ ತಗೊಂಡ್ ತಗೊಂಡ್ಬಾರ ಬಿಡಲ ತಲೆಗೆ ಅಂತ ಹುಚ್ಚ ಬಟ್ಟೆ ಮಾಡೋಣ ಸರ್ ಆಮೇಲೆ ಆ ನಾಯಿಗೆ ರಾಸ್ ಎತ್ ಬಿಡೋದು ಹಂಗೆ ಇದ್ ಮಾಡೋನು ಡೈರೆಕ್ಟರ್ ಸರ್ ಹೇಳ್ದೆ ಡೈರೆಕ್ಟರ್ ಸರ್ ಜಾಸ್ತಿ ಪೈ ಬೇಡಿ ಮೇಡಮ್ ನಮ್ಮ ಅಣ್ಣನ ಮಗ ಆಗೋಯೋ ಸಾರಿ ಸರ್ ಆಮೇಲೆ ಗೊತ್ತಾಯ್ತು ನಂಗೆ ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಅಜೀಜನ ಜೊತೆಗಿರ್ಬೋದು ತುಂಬಾ ಚೆನ್ನಾಗಿತ್ತು ತುಂಬಾ ಸಾರಿ ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ ಇನ್ನೂ ಯಾವ ರಿಲೀಸ್ ಮಾಡ್ತೀರಾ ನಾವೇ ಬೇಗ ರಿಲೀಸ್ ಮಾಡಿ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು ಫೈನಲಿ ಅವರೇ ಫೋನ್ ಮಾಡ್ಬಿಟ್ಟು ಈ ತರದ್ ಒಂದು ಟೀಚರ್ ಲಾಂಚ್ ಮಾಡ್ತಾ ಇದೀವಿ ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ ಸಿನ್ಮಾ ಮೇಲೆ ಸೂಪರ್ ಇವನಿ ಕೊಡೋಣ ಏನೋ ಅವ್ರು ಅಷ್ಟೊಂದು ತರಲೆ ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತೆಲ್ಲ ಹೇಳಿದ್ರು ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದ್ದೀನಿ ಫುಲ್ ಸೈಲೆಂಟ್ ಹೇಗಿತ್ತು ಈ ಹಾಡ್ ಈ ಪರ್ಟಿಕ್ಯುಲರ್ ಹಾಡ್ ಮಾಡಿದಂತ ಎಕ್ಸ್ಪೀರಿಯನ್ಸ್ ನಮಸ್ಕಾರ ನನ್ನ ಹೆಸರು ಯುವನ್ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳ್ಸೋದಿಕ್ಕೆ ಅವನ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡೆ ಅದಾದ್ಮೇಲೆ ಅಲ್ಲಿ ಅವನ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಆದ್ರೂ ಬಿಡ್ಲಿಲ್ಲ ಮಾಡ್ದು ಸ್ವಲ್ಪ ಡಿಫಿಕಲ್ಟ್ ಇತ್ತು ಆದ್ರೂ ಮಾಡ್ದು ಆ ಒಂದೇ ಅವ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ ಆತರ ಅವನು ಅಲ್ಲಿ ಎಲ್ಲಾರನು ಶೈನ್ ಮಾಡ್ತಾ ಇದ್ದ ಸೊ ಇಷ್ಟೇ ಇಲ್ಲಿ ಬಂದಿರೋರ್ಗೆಲ್ಲಾರನೂ ನಾನು ಇಷ್ಟೇ ಕೇಳೋದು ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ಬೆಸ್ಟ್ ವಿಶಸ್ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಪ್ರೇಮ್ ಸರ್ ಥ್ಯಾಂಕ್ ಯು ಸರ್ ನಿಮ್ ಜೊತೆ ಒಂದ್ ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾ ಇದೆ ಕಂಪ್ಲೇಂಟ್ ಇದೆ ನಂಗೆ ಡೈರೆಕ್ಟರ್ ಮೇಲೆ ಮೊನ್ನೆ ಕಾಲೇಜ್ ಫೆಸ್ಟ್ ಹೋಗಿದ್ವಿ ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನ್ಗೆ ಮುತ್ಕೊಂತಾರೆ ನಾನು ಯಾರು ಕೇರ್ ಮಾಡ್ತಾ ಇಲ್ಲ ಒಂದು ಸಾಂಗು ಬರ್ಲಿಲ್ಲ ನಾನೇನು ಇನ್ನು ತೋರ್ಸೋ ಇಲ್ಲ ಸೊ ಇದರಲ್ಲಿ ಹೌದು ಸೈಡ್ ಆಕ್ಟ್ರೆ ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆಕ್ಟರ್ ಅಂತ ಹೀರೋ ನಿಜವಾಗ್ಲೂ ಖುಷಿ ಆಗತ್ತೆ ನಮ್ಗೆ ಹೀರೋ ಜೊತೆ ಆಕ್ಟ್ ಮಾಡೋಕೆ ಅದು ಹೆಮ್ಮೆನೂ ಇದೆ ನನಗೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬಾ ಚೆನ್ನಾಗಿರೋದು ಬರ್ತಾ ಇದೆ ಮೈನ್ಲಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಖಂಡಿತ ಎಲ್ಲದ್ರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಈವನ್ ಈ ಇವೆಂಟ್ ನೋಡಬಹುದು ಆ ತರ ಫಿಲಮ್ ಅಲ್ಲೂ ಆಗ್ಲಿ ಕಥೆಯಲ್ಲೂ ಆಗ್ಲಿ ತುಂಬಾ ಕ್ರಿಯೇಟಿವಿಟಿ ಇದೆ ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮ್ಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪಿಂಗ್ ಸ್ಟೋನ್ ಆಗುತ್ತೆ ಥ್ಯಾಂಕ್ ಯು ಸರ್ ಓಪನ್ ಮಾಡಿದ್ದೆ ಥ್ಯಾಂಕ್ಸ್ ಹೇಳಿದೆ ಸರ್ ಅಷ್ಟೇ ಇಟ್ಸ್ ಆನರ್ ಸರ್ ಅವ್ರ ಜೊತೆ ಕುತ್ಕೊಳ್ಳೋದು ಒಂದು ಆನರ್ ನಮಗೆ ಯಾಕಂದ್ರೆ ಅವ್ರ ಸಿನಿಮಾಗಳೆಲ್ಲ ನೋಡಿದೀವಿ ಯಾವಾಗ್ಲೂ ನೋಡ್ತಾ ಇರ್ತೀವಿ ಅಂಡ್ ಫ್ಯಾನ್ಸ್ ಫ್ಯಾನ್ ಬಾಯ್ಸ್ ನಾವು ಸೊ ಹ್ಯೂಜ್ ಆನರ್ ಸರ್ ಕಂಟೆಂಟ್ ಆಮೇಲೆ ರಘು ಸರ್ ನೀವು ಹೇಳಿದ್ರಿ ನಾವು ಎಲ್ರು ಏನೇನೋ ಎಮೋಷನ್ಸ್ ಇಟ್ಕೊಂಡ್ರೆ ಒಂದು ನಾಯಿನ ಇಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ಗೆಲುವು ಕಾಣ್ತಾ ಇದಾರೆ ಅದೇ ನಾವು ಬಂದ್ ಇವಾಗ ಬಂದು ಇವಾಗ ಬಂದ್ವಾಗ್ಲೂ ರೇಗಿಸ್ತಾ ಇದೆ ಅವ್ನ ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಬಡಿ ಬಗ್ಗೆ ನೀನು ಒಂದ್ ನಾಯಿ ನಾಯಿನ ಇಟ್ಕೊಂಡು ಒಂದು ನಾಯಿನ ಇಟ್ಕೊಂಡು ಕಾಸ್ ಮಾಡ್ತಾ ಇದ್ದೀವಿ ಬಡಿ ಬಗ್ಗೆ ಅಂತ ಸೋ ಎನಿವೇ ಅಂಡ್ ಸಾಂಗ್ಸ್ ಅದ್ಭುತವಾದ ಸಾಂಗ್ ಏನಕ್ಕೆ ನಾನು ಕೇಳಿದ್ದೆ ವಿಜುವಲ್ ನೋಡಿರ್ಲಿಲ್ಲ ನಾನು ವಿಜುವಲ್ ನೋಡಿರ್ಲಿಲ್ಲ ಕೇಳಿದ್ದೆ ಸಾಮಾನ್ಯವಾಗಿ ಆರ್ ಪಿ ಸರ್ ಮ್ಯೂಸಿಕ್ ಅಂದ ತಕ್ಷಣ ಒಂದು ಕನ್ಫರ್ಮ್ ಇರುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಸಾಗಿ ಇಟ್ ಆಗುತ್ತೆ ಅಂತ ಯಾಕಂದ್ರೆ ಅವ್ರು ತುಂಬಾ ಸೋಲ್ ಇದಿಲ್ಲ ಒಂದು ಕತೆ ಅಂದ್ರೆ ಸೊ ಅದನ್ನ ನಾನು ಹಿಂದೆ ಅಂಶ ಆಗಲಿ ಅವರಾಗ್ಲಿ ಆಗಲಿ ಯಾರೇ ಆಗ್ಲಿ ಒಂದು ಕತೆ ಒಂದು ಒಂದು ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರ ಅವರು ಅದಕ್ಕೆ ಮ್ಯೂಸಿಕ್ ಲೆಜೆಂಡ್ರಿ ಮ್ಯೂಸಿಲೈಟರ್ ಯಾಕೆ ಅವರೆಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಗಳು ಸಾಯಲ್ಲ ಅಂತಂದ್ರೆ ಬಿಕಾಸ್ ಆಫ್ ಆ ಉದಾಹರಣೆನೆ ನಂಗೆ ಯಾವತ್ತು ಯಾವತ್ತಷ್ಟೇ ಒಂದು ಲೈನ್ ಏನಾದ್ರೂ ಕೊಟ್ರೆ ಅದನ್ನ ಇಟ್ಕೊಂಡು ಮಾಡ್ತಾರ ಅವರು ಅದಕ್ಕೆ ನನ್ಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇದು ಹಿಟ್ ಆಗೇ ಆಗುತ್ತೆ ಸಾಂಗ್ ಅಂತ ನನ್ಗೆ ಕೇಳಿದ ತಕ್ಷಣ ಹೇಳಿದೆ ಈ ಸೂರ್ ಸರ್ ಇಟ್ ಕೂಡ ಈ ಸಾಂಗ್ ಅಂದ್ಬಿಟ್ಟು ಸೊ ಅದ್ರಷ್ಟು ಅದ್ಭುತವಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಸಾಂಗ್ ಖಂಡಿತವಾಗ್ಲೂ ಹಿಟ್ ಆಗುತ್ತೆ ಅಂಡ್ ಪಯಂ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಲೆ ಬಿಟ್ಟಿದ್ದಾರೆ ಗ್ಯಾರಂಟಿ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ ಆಡಿಯೋ ಹಿಟ್ ಆಗ್ತದೆ ಕಾಸು ಬರ್ತದೆ ನನಗೂ ಬತ್ತಾಯ್ತಲ್ಲ ಅದಕ್ಕೆ ನಿಮಗೆ ಕಾಸು ಬರ್ತದೆ ಒಳ್ಳೇದಾಗ್ಲಿ ಸೊ ಆಲ್ ದ ವೆರಿ ಬೆಸ್ಟ್ ಹೇಳ್ತೀನಿ ಒಂದು ಕೋ ಇನ್ಸಿಡೆಂಟ್ಸ್ ಒಂದ್ ಬ್ಲೆಸ್ಸಿಂಗ್ ನಾನ್ ಮೆನ್ಷನ್ ಮಾಡ್ಬೇಕು ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್ ಅಂತ ಟೈಮ್ ಅಲ್ಲಿ ನೀವೆಲ್ಲರೂ ಇವತ್ ಈ ವೇದಿಕೆ ಮೇಲೆ ಸೇರಿರ್ಬೋದು ಒಂಥರ ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆದಂಗ್ ಆಯ್ತು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಅಪ್ಪು ಸರ್ ಮತ್ತೆ ಮಹೇಶ ಡೈರೆಕ್ಟ್ ಮಾಡ್ತಾರೆ ಆಕಾಶ್ ಮಹೇಶ್ ಬಾಬು ಅವರು ಅಂಡ್ ಅಪ್ಪು ಸಾರ್ ಬಗ್ಗೆ ಏನ್ ಮಾತಾಡಲಿ ದೇರ್ ಆಲ್ವೇಸ್ ವಿತ್ ಮೀ ನಮ್ ನಮ್ ಜೊತೆ ಯಾವಾಗ್ಲೂ ಇರ್ತಾರೆ ಯಾವಾಗ್ಲೂ ಇದಾರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ನಿರ್ಮಾಪಕ ನಿರ್ದೇಶಕ ಯಾರೇ ಕ್ರಿಯೇಟಿವ್ ಆಗಲಿ ಅವ್ರ ಜೊತೆ ಎಲ್ಲ ಹೆಂಗೆ ಬೆರೆತ್ಕಂಡಿದ್ರು ಟಿಲ್ ಟುಡೇ ಹಂಗೇ ಇದಾರೆ ಸೊ ಅವ್ರನ್ನ ಯಾವತ್ತು ನಾವು ಮಿಸ್ ಮಾಡಕ್ ಚಾನ್ಸ್ ಇಲ್ಲ ಯಾಕಂದ್ರೆ ಅವ್ರು ಇಲ್ಲೇ ಇದಾರೆ ಎಲ್ಲ ಜೊತೆಲೇ ಇದಾರೆ ಅನ್ನೋ ಒಂದು ಭಾವನೆ ಇದೆ ಇವತ್ತು ವರ್ಷ ಆಗಿದೆ ಆಕಾಶ್ ಅಂತಂದ್ರೆ ಖುಷಿಯಾದ ವಿಷಯ ಆ ಸ್ಟೇಜ್ ಮೇಲೆ ನಿಂತು ನಾನು ಮತ್ತು ಗುಂಡ ಸಾಂಗ್ ರಿಲೀಸ್ ಆಗಿದೆ ಅಂದ್ರೆ ಅವ್ರ ಬ್ಲೆಸಿಂಗ್ ಯಾವತ್ತು ನಾನು ಮತ್ತು ಗುಂಡನಿರ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಸೂಪರ್ ಇನ್ನ ಪಟ್ನಾಯಕ್ ಸರ್ ಅವರು ಅಷ್ಟೇ ವಂಶಿ ಲಾಸ್ಟ್ ಕನ್ನಡದಲ್ಲಿ ನೀವು ಮ್ಯೂಸಿಕ್ ಮಾಡಿದಂತ ಸಿನಿಮಾ ಸೊ ಅದು ಅಪ್ಪು ಸರ್ ಎಲ್ಲ ಒಂದ್ ಕಡೆ ಎಲ್ಲ ಕೂಡ್ಕೊಂಡ್ ಬಂದಿದೆ ಅಂತ ಈ ಸಿನಿಮಾ ಐದು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ನಿಮಗಿಂತ ಸಂಗೀತ ನಿರ್ದೇಶಕರು ಮತ್ತೊಬ್ರು ಸಿಗೋದಕ್ಕೆ ಸಾಧ್ಯನೇ ಇರಲಿಲ್ಲ ಒಂಥರ ಸಾಕಷ್ಟು ವಿಷಯಗಳು ಆಡ್ ಆನ್ ಆಗಿದೆ ಸರ್ ಈ ಒಪ್ಸಿದ್ರು ಸರ್ ಇವರು ಲೆಟ್ ಮಿ ಸ್ಟಾರ್ಟ್ ವಿತ್ ಸಮಥಿಂಗ್ ಬಿಕಾಸ್ ದಿಸ್ ಇಸ್ ಟ್ವೆಂಟಿ ಹ್ಮ್ ನೀನೆ ನೀನೆ ನನಗೆಲ್ಲ ನೀನೆ ಮಾತು ನೀನೆ ಮನಸ್ಸೆಲ್ಲ ನೀನೆ ನನ್ನ ಎದಯ ತುಂಬಾ ನಿನ್ನ ಪ್ರೀತಿ ನೀನು ಇರದ ಮೇಲೆ ನೀನೇ ನೀನೆ ನನಗೆಲ್ಲ ನೀನೆ ಮಾತು ನೀನೆ ಮನಸ್ಸೆಲ್ಲ ನೀನೆ ಅಪ್ಪು ಸರ್ ನಮ್ಮೆಲ್ಲರ ಮನಸ್ಸೆಲ್ಲ ನೀನೆ ಅಂಡ್ ವಿಥೌಟ್ ಯು ವಿ ಫೀಲ್ ದಟ್ ಎಂಪ್ಟಿನೆಸ್ Remembering you on this 20th year of Akash, and you are there in our hearts forever, wherever you are. Your blessings are there with us. Thank you for being with us. Yeah, thank you very much, Abuza, for whatever you are with us. Thank you. <clears throat> ನಿಮ್ ವಾಯ್ಸ್ ಅಲ್ಲಿ ಆ ಹಾಡ್ ಕೇಳಿದ ತಕ್ಷಣ ಇಷ್ಟೊತ್ತು ಪ್ರೆಸ್ ಮೀಟ್ ಒಂದ್ ಇದ್ರಲ್ಲಿ ಹೋಗ್ತಾ ಇತ್ತು ಒಂದ್ ಮೋಡ್ ಅಲ್ಲಿ ಅದ್ ಒಂದ್ ಫೀಲೇ ಚೇಂಜ್ ಆಗೋಗ್ಬಿಡ್ತು ಸರ್ ಅದು ನಿಮ್ಮ ಧ್ವನಿ ಆ ಬರವಣಿಗೆ ಆ ಹಾಡು ಹಾಡನ್ ಮಾಡಿರೋ ಅಪ್ಪು ಸರ್ ಅವ್ರೆಲ್ರಿಗೂ ಇರುವಂತ ತಾಕತ್ ಅದು ಥ್ಯಾಂಕ್ ಯು ಸೋ ಮಚ್ ಸರ್ ಈ ಸಿನಿಮಾ ಬಗ್ಗೆ ಹೆಂಗ್ ಹೋಗ್ಸಿದ್ರು ಸರ್ ಇವ್ರು ನಿಮ್ಗೆ Yeah ಐ no. yeah, um, actually ದಿ saw the part 1 he made me watch the part 1 first Part 1 was a decent movie and there are a lot of um, emotions, ups and downs in the movie. I liked it. And then he narrated the part 2. Then I felt this is something. This is not a normal film. It's not just uh, an animal and uh, human emotion. There are a lot of things, a soul connection in it. It's a love story between a boy and a, um, a dog, I can say. It's a beautiful, soulful love story. ಎನಿನ್ ಲವ್ ವಿತ್ ದಿಸ್ ಮೂವಿ ದಟ್ ಈಸ್ ದಿ ಕೈಂಡ್ ಆಫ್ ಸ್ಕ್ರಿಪ್ಟ್ ಇಟ್ ಈಸ್ ಐ ಗ್ರಿಟ್ ಹಾಡ್ ಅಷ್ಟೇ ರಿಲೀಸ್ ಆಗಿರೋದು ಟೋಟಲ್ ಆರು ಹಾಡ್ ಅಂತ ನಾನು ಕೇಳ್ಪಟ್ಟೆ ಸೊ ವಿರ್ ಲುಕಿಂಗ್ ಫಾರ್ವರ್ಡ್ ಸರ್ ಆ ಹಾಡುಗಳು ಇನ್ ಹೆಂಗ್ ಮೂಡ್ಬಂದಿರಬಹುದು ಅಂತ ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗ್ ಅಲ್ಲೇ ಹೇಳಿದ್ರು ಒಟ್ಟಿಗೆ ಮತ್ತೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರೇಮ್ ಸರ್ ನೋ ದಿರ್ಸ್ ಎ ಸ್ಮಾಲ್ ಥಿಂಗ್ ಬಿಕಾಸ್ ಐ ಆಮ್ ಡೈರೆಕ್ಟಿಂಗ್ ಹಿ ಫೀಲ್ಸ್ ದಟ್ ಓಕೆ ಹಿ ಬಿಕೇಮ್ ಡೈರೆಕ್ಟರ್ ಹಿ ವೋಂಟ್ ವರ್ಕ್ ಫ್ರಾಮ್ ಮಿ ನೋ ಐ ಆಮ್ ಅಫಿಷಿಯಲಿ ಟೆಲಿಂಗ್ ಹಿ ಇಸ್ ಆಲ್ವೇಸ್ ಮೈ ಡೈರೆಕ್ಟರ್ ಐಸ್ ಮ್ಯೂಸಿಕ್ ಡೈರೆಕ್ಟರ್ ಟೈಮ್ ಟು ಅನೌನ್ಸ್ ಯಾವಾಗ್ಲೋಸ್ತದೆ ಸುಮಾರು ಅವ್ರ ಹತ್ರ ಸುಮಾರ್ ಕಲ್ತಿದ್ದೀನಿ ನಾನು ನಾನು ಎಕ್ಸ್ಕ್ಯೂಸ್ ಮಿ ನಡಬೇಕಾದ್ರೆ ತುಂಬಾನೇ ತುಂಬಾ ಅವ್ರು ಕಂಪೋಸ್ ಮಾಡೋ ಸ್ಟೈಲ್ ಆಗಲಿ ಕತೆ ಇನ್ವಾಲ್ವ ಇನ್ವಾಲ್ವ್ ಆಗ ಆಗೋದಾಗಲಿ ಸೊ ಪ್ರತಿಯೊಂದು ಸೊ ನಾನೇ ನನ್ಗೆ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ ಆರ್ ಪಿ ಸರ್ ಮೋಸ್ಟ್ಲಿ ಆಕ್ಟ್ ಮಾಡ್ತಿದಾರೆ ಅಂಡ್ ದೆನ್ ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ ಹೋಗ್ಯಾರೆ ಮ್ಯೂಸಿಕ್ ಯಾಕೋ ಹಿಂದೆ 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 ತೆಗ್ದಾರನೋ ಅನ್ನೋ ಒಂದು ಭಾವನೆ ನನಗಿತ್ತು ನನಗೆ ಗೊತ್ತಿರ್ಲಿಲ್ಲ ಮ್ಯೂಸಿಕ್ ಬಿಸಿಕ್ಂದೆ ಆರ್ ಬಿ ಸರ್ ಅಂದ ಹೌದ್ರ ಆರ್ ಬಿ ಸರ್ ಮಾಡ್ತೀಯಾರ ಓಕೆ ಅಂತ ಖುಷಿ ಆಯ್ತು ಆರ್ ಬಿ ಸರ್ ನಾನು ಬಂದ್ ನಾ ಅದೇ ಹೇಳ್ದೆ ಮಾಡೋಣ ನೆಕ್ಸ್ಟ್ ಇಮಿಡಿಯೆಟ್ ಒಂದು ಲವ್ ಸ್ಟೋರಿ ಮಾಡುವ ಯಾವ್ದೇ ಕಾರಣಕ್ಕೆ ಯಾಕಂದ್ರೆ ಎಕ್ಸ್ಕ್ಯೂಸ್ ಮಿ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದ್ರೆ ನಾವು ಸತ್ತು ನಮ್ಮ ಪೀಳಿಗೆ ಎಷ್ಟೇ ಜನ ನನ್ನ ಮಗ ಆಗ್ಲಿ ಯಾರೇ ಸತ್ತು ಆ ಸಾಹಿತ್ಯ ಸಾಂಗ್ ಅಂತ ಯಾವ್ದು ಸಹಾಯಕ್ಕೆ ಚಾನ್ಸ್ ಇಲ್ಲ ಆಮಟ್ಟದೊಂದು ಸಿನಿಮಾ ಸೊ ಮತ್ತೆ ನಾನು ಆಫೀಸರ್ನ ಕೇಳಿದೆ ಎಲ್ರು ನ ಮಾಡ್ತಿಂತೀರಿ ಅಂತೂ ಲವ್ ಸ್ಟೋರಿ ಹಂಡ್ರೆಡ್ ಪರ್ಸೆಂಟ್ ಲವ್ ಸ್ಟೋರಿ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಧನ್ಯವಾದ ಹೇಳ್ತೀನಿ ಮತ್ತೆ ನಮ್ಮ ಗುರುಗಳಾದ ಫ್ರೆಂಡ್ಸ ಬಂದು ಕಾಗೆ ಹಾಕ್ತಿರೋ ಪಟ್ಟು ಹೇಳ ಅದ್ಕೆ ಯಾರು ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ಬಿಟ್ಟು ಇಲ್ಲ ಇಲ್ಲ ನನ್ನ ನಂಬ್ತಿರ್ಲಿಲ್ಲ ಬರುವಾಗ ಮುಂಚೆನೆ ಮರು ಫೋನ್ ಮಾಡ ಗುರು ಎಲ್ಲಿದ್ದೀಯ ಎಲ್ಲಿ ಹೋಗ್ತಾ ಇದ್ ಇಲ್ಲ ಇಲ್ಲ ಇದ್ ಪದ ನಾನು ನಂಬಲ್ಲ ಅದಕ್ಕೆ ಆಮೇಲೆ ಸಾಂಗ್ ಕೇಳಿದ್ರು ಸಾಂಗ್ ಕೇಳಿಬಿಟ್ಟು ಸಾಧ ಆಯ್ತಾರೆ ಯಾವುದು ರಿಲೀಸ್ ನೋಡ್ಬೇಡ ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡ್ತಾರೆ ಓಕೆ ಸರ್ ನೀವೇ ಬಂದು ಲಾಂಚ್ ಮಾಡ್ಕೊಬೇಕು ಅಂತ ಹೇಳಿದೆ ಮಾಡಿಕೊಟ್ರು ಥ್ಯಾಂಕ್ ಯು ಸರ್ ಮತ್ತೆ ಇನ್ನೊಂದು ಇನ್ನೊ ಇನ್ನೊಬ್ಬರು ದಿಗ್ಗಜರು ಒಬ್ಬರು ದಿಗ್ಗಜರ ಬಗ್ಗೆ ಆಯಿತು ಈ ಎರಡೇ ದಿಗ್ಗಜರು ಸರ್ ಏನಂದರೆ ಅವ್ರು ಹೇಳಿದ್ರಲ್ಲ ಒಂದು ಸೋಲ್ ಕನೆಕ್ಷನ್ ಅಂದರೆ ಈ ಮೂವಿಗೆ ಬೇಕಾಗಿರೋದು ಸೋಲ್ ಕನೆಕ್ಷನ್ ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು ಯಾರು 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 ಅಂತ ಹುಡುಕಬೇಕಾದ್ರೆ ನಮ್ಮ ರವಿ ಅಣ್ಣ ಸರ್ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದ್ರು ಆಮೇಲೆ ಎರಡನೇ ಮಾತೇ ನೋಡ್ಲಿಲ್ಲ ಯಾಕೆಂದ್ರೆ ಎಕ್ಸ್ಕ್ಯೂಸ್ ಮೇಲೆ ನಾನು ವರ್ಕ್ ಮಾಡಿದ್ದೀನಿ ಪ್ರೀತಿಯಾಗಿ ಒಮ್ಮೆಲ್ಲದೆ ವರ್ಕ್ ಮಾಡಿದ್ದೀನಿ ಎರಡೂ ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕಲಿಸ್ತು ಆಮೇಲೆ ಕತೆ ಕೇಳಿದರು ಎಲ್ಲ ಆಯಿತು ಕತೆ ಕೇಳಿದ್ಮೇಲೆ ಆರ್ ಪಿ ಸರ್ ಒಂದು ಏನಕ್ಕೆ ಅಂದರೆ ಇಂಪ್ರೂವೇಷನ್ ಅಂದು ಕತೆ ಮತ್ತೆ ಇಂಪ್ರೂವ್ ಆಯಿತು ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಸರ್ ಒಂದು ಐಡಿಯಾ ಕೊಟ್ಟು ಬ್ಯೂಟಿಫುಲ್ ಐಡಿಯಾ ಅದು ಅದು ಹೇಳೋಕ್ಕಾಗಲ್ಲ ಹೊರಗಡೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಹೇಳ್ತೀನಿ ಅಂದರೆ ಹೌದಲ್ವ ನಾನು ಒಂದು ಪಾಯಿಂಟನ್ನ ಕನ್ವೆ ಮಾಡಬೇಕಿತ್ತು ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ ಇಲ್ಲೊಂದು ಈ ಥರ ಏನೋ ಒಂದು ಮಾರ್ಕ್ ಮಾಡಿ ಅಷ್ಟೆ ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೆ ಅಂತ ಹೇಳಿದ್ರು ಅದು ಎಷ್ಟು ಚೆನ್ನಾಗಿ ಕನ್ವೇ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ ಓ ಅದು ಅದು ಇದೆ ಇದೂ ಇದೇನೆ ಅಂತ ಕಂಡು ಹಿಡಿತಾರೆ ಆಮೇಲೆ ಸಾಂಗ್ಸ್ ವಿಷಯಕ್ಕೆ ಬಂದ್ರೆ ಈ ಸಾಂಗ್ ಲಿರಿಕ್ ನಾನೇ ಬರ್ದಿದ್ದೀನಿ ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಅಲ್ಲ ಹಾಕಿ ಟ್ರೈ ಈ ತರ ಡೈರೆಕ್ಟ್ರು ಓಕೆ ಅಣ್ಣ ಈ ತರ ನೋಡಿದ್ರೆ ಅನ್ಪಕ್ಕ ನಂಬೆ ಡೌ ಮಾಡ್ತಾರೆ ಇಲ್ಲ ಇಲ್ಲ ಏನಂದ್ರೆ ನಮ್ಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಅಂದ್ರೆ ಇವ್ರ ಜೊತೆ ಈಗ ಸಾಂಗು ನಮ್ ಟೀಮಲ್ಲಿ ಭಾಷೆ ಬರೀತದೆ ಜಾಸ್ತಿ ಅಲ್ಲ ಅವ್ರ ಜೊತೆ ಕೂತ್ಕೊಂಡು ಕೂತ್ಕೊಂಡ್ ಪ್ರತಿ ಒಂದು ಲೈನ್ಗೂ ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ರ್ ಹಿಡ್ದು ಹಿಡಿದು ಹಿಡಿದು ಕೊನೆಗೆ ನಾವು ಮೀಟ್ರ್ ಹಿಡಿಯಲ್ವೇ ಬಂದಿದ್ದೀವಿ ಅದಾಯ್ತು ಅದಾದ್ಮೇಲೆ ಶೂಟಿಂಗ್ ಶುರು ಮಾಡಬೇಕಿತ್ತು ಶುರು ಮಾಡೋಕೆ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗಿದ್ರು ಎರಡನೇ ಎರಡೇ ಪಾರ್ಟು ನಮಗೆ ನಮ್ಗೆ ತುಂಬ ಸವಾಲುಗಳಿದ್ವು ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರು ಈ ಸಲ ಮತ್ತೆ ಡಾಗ್ ಜೊತೆ ಯಾರೋ ಡಾಗ್ ಅನ್ನಲ್ಲ ಬಂಟಿ ಮತ್ತೆ ಸಿಂಪುನ್ ಜೊತೆ ಕನೆಕ್ಟ್ ಆಗ್ಬೇಕಾಗಿತ್ತು ಫಸ್ಟ್ ಇವನ್ನ ಎವ್ರಿ ಡೇ ಒಂದು ತ್ರೀ ಮಂತ್ಸ್ ಕಳಿಸಿದ್ವಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬೈಕ್ ನಮ್ಮ ಮಾಡ್ತೇವೆ ಆನ್ಲೈನ್ ಮಾಡುತ್ತೆ ಅಂತ ಹೋಗೋಣ ಟ್ರೈನಿಂಗ್ ತೊಗೊಂಡ ಚೆನ್ನಾಗಿ ಮಾಡ ಅದೇ ಥರ ರಾಕೇಶ್ ಅವರು ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ಲವೋ ಅಂತ ಅನ್ಕೊಂಡಿದ್ದೆ ಅವರು ಬ್ಯೂಟಿಫುಲ್ ಬಂಟಿ ಅವ್ರನ್ನ ಬಿಟ್ಟೇ ಹೋಗಲ್ಲ ಆ ಲೆವೆಲ್ಗೆ ಅವನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು ಸೊ ಅದಾದ್ಮೇಲೆ ನಮಗೆ ಅದೇ ಪಾರ್ಟು ನ ಬೇರೆ ಲೆವೆಲ್ಗೆ ತೊಗೊಂಡೋಗ್ಬೇಕಾಗಿತ್ತು ಅದನ್ನ ಟ್ರೈ ಮಾಡಿ ಒಂದು ತೊಗೊಂಡೋಗಿದ್ದೀವಿ ಅಂತ ಅನ್ಕೊತೀನಿ ಇದು ಫಸ್ಟ್ ಸಾಂಗಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಏನೋ ಒಂದು ಓಪ್ ಉಟ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತು ಇನ್ನೊಂದು ಸಾಂಗು ತೊಗೊಂಬರ್ತೀವಿ ಹೇಳಿದ್ದೆ ಏನಕ್ಕೆ ಅಂದರೆ ಫಸ್ಟ್ ಪಾರ್ಟು ಒಂದು ಟೀಸರ್ ತಗ ಮಾಡಿದ್ದೆವು ನಾವು ನಾವೇ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ಲವೋ ಅಂತ ಗೊತ್ತಿಲ್ಲ ಯಾರು ಇಲ್ಲ ಬರೀ ಪ್ರೆಸರ್ ಕರ್ಕೊಂಬಂದು ಕೂರಿಸ್ಕೊಂಡು ಸರ್ ನಿಮ್ಮ ಮುಂದೆ ಲಾಂಚ್ ಮಾಡ್ತೇನೆ ಇದು ಇಷ್ಟ ಆದರೆ ಪ್ರಮೋಟ್ ಮಾಡಿ ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದೆವು ಅವ್ರಿಗೆಲ್ಲ ಇಷ್ಟ ಆಗಿ ಸಾಕತ್ ಖುಷಿ ಮಾಡ್ಬಿಟ್ರು ಒಂದು ಮಿಲಿಯನ್ ಹೋಗ್ಬಿಡ್ತು ಯಾರೂ ಇಲ್ಲ ಬರೀ ಡಾಗ್ ಇರೋದು ಸೊ ಈ ಪಾಯಿಂಟ್ ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ಕೋತೀವಿ ಅವ್ರ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ಪ್ರೇಮ್ ಸಾಧ್ಯ ಎಷ್ಟು ಐ ತಿಂಕ್ ಐದು ಸಿನಿಮಾ ಕಡೆ ಕೊಟ್ಟಿದ್ದಾರೆ